ನನ್ನ ಹೆಸರು ಮಾರ್ಟಿನ್ ರೋಷನ್ ಡಿಸೋಜ. ನಾನು ಮೂಡಬಿದ್ರೆಯಲ್ಲಿ ವಾಸ ಮಾಡ್ತಿದ್ದೇನೆ.
Praise the Lord. ನನ್ನ ಹೆಸರು ಜುಲಿಯಾನ ಡಿಸೋಜಾ. ನನ್ನ ಗಂಡನ ಹೆಸರು ಮಾರ್ಟಿನ್ ರೋಷನ. ಇಬ್ಬರ ಮಕ್ಕಳು ರಿಷಿಕಾ, ರೇಣಿಕಾ ಡಿಸೋಜಾ.
ನಾನು ಎಲೆಕ್ಟ್ರಿಕಲ್ ಲೇಬರ್ ವರ್ಕ್ ಮಾಡ್ತಿದ್ದೇನೆ. ನಾನು ಹತ್ತು ಹದಿನೈದು ವರ್ಷ ಮುಂಚೆ ಕುಡಿದು ಅಭ್ಯಾಸ ಮಾಡ್ತಿದ್ದೇನೆ, ಎಲೆಕ್ಟ್ರಿಕ್ ಫಂಕ್ಷನ್ ಇರುವಾಗ. ಮತ್ತು ಯಾವ ನೋಡುವಾಗ ಇದೆ ನಮ್ಮದು ಕೆಲಸ ಇರುವಾಗೆಲ್ಲ ಕುಡಿದು ಮನೆಯಲ್ಲಿ ಲೇಟ್ ಬರೋದು, ಮತ್ತು ಇದೇ ಏನು ಆಚೆ ಈಚೆ ಇದು ಮಾಡಿ ಹೋಗೋದು, ಮನೆಯದು ಕೇರ್ಲೆಸ್ ಇತ್ತು ನಮಗೆ. ಮತ್ತು ನಾನೊಂದು ಏಳು ವರ್ಷ, ಒಂದು ಎರಡು ಸಾವಿರದ ಹತ್ತು ಇಸವಿಯಲ್ಲಿ ನಾನು ಮದುವೆ ಆಗಿದೆ.
ಮದುವೆ ಮೊದಲು ಎಂಥ ಜೀವನ ಅಂತ ಗೊತ್ತಿಲ್ಲ. ಸಡನ್ ನನಗೆ ಮದುವೆ ಫಿಕ್ಸ್ ಆಯಿತು. ನಾನು ಬೇರೆ ಪ್ರೇಯರಿಗೆ ಹೋಗ್ತಾ ಇದ್ದೆ. ಅಲ್ಲಿ ಪ್ರೇಯರಿಗೆ ಹೋಗುವಾಗ ಅವ್ರು ಹೇಳಿದರು, ಹೀಗೆ ಒಂದು ಗ ಹುಡುಗ ಇದೆ, ಅವನು ನೋಡು ಅಂತ. ಹಾಗೆ ಪ್ರೇಯರಲ್ಲಿ ಅವ್ರು ಕರೆದ್ರು, ನಾನು ಹೋದೆ. ಹಾಗೆ ಇವರು ಕೆಲಸದಲ್ಲಿದ್ದರು ಏನೋ, ಸಡನ್ ಕೆಲಸದ ಬಟ್ಟೆಯಲ್ಲಿ ಸೀದಾ ಬಂದಿದ್ದಾರೆ. ನಾನು ನೋಡಿ ಅವರನ್ನು ನೋಡಿ ಓಕೆ ಅಂದೆ. ಆದರೆ ಅವರು ಹೇಗಿದ್ದಾರೆ ಏನಂತ ಅವರಿಗೆ ಸಹ ಗೊತ್ತಿಲ್ಲ. ಅವರು ನನ್ನ ನೋಡಲಿಕ್ಕೆ ಬರ್ತಾರೆ ಅಂತ. ಅವ್ರು ಕೆಲಸದಲ್ಲಿ ಸೀದಾ ಬಂದಿದ್ದಾರೆ. ಅವ್ರ ಮನೆಯಲ್ಲಿ ಯಾರೂ ಹೇಳಲಿಲ್ಲ. ಅವ್ರು ಸೀದಾ ಬಂದಿದ್ದಾರೆ. ನನ್ನ ನೋಡಿದ್ರು, ನಾನು ಸಹ ನೋಡಿ ಓಕೆ ಅಂತ ಹೇಳಿದೆ.
ಮದುವೆ ನಂತರ ಆ ಟೈಮಲ್ಲಿ ನಾನು ಕುಡಿದಿದ್ದು ಜಾಸ್ತಿ ಇತ್ತು ನಮ್ಮದು.
ಇವರು ಲೇಟ್ ಬರೋದು, ಇವರು ಫ್ರೆಂಡ್ಸಲ್ಲಿ ಜಾಸ್ತಿ ಬರೆಯೋದನ್ನು ನೋಡಿ ಟೆನ್ಷನ್ ಆಗಿ ಸುಮ್ಮನೆ ಅಳ್ತಾ ಇರ್ತಾಯಿದ್ದೆ. ಯಾರ ಹತ್ರ ಹೇಳ್ತಾ ಇಲ್ಲ, ಸುಮ್ಮನೆ ಇದ್ದೆ.
ಮತ್ತು ಮನೆಯಲ್ಲಿ ಸಮಾಧಾನ ಇರಲಿಲ್ಲ. ಮತ್ತು ನಾವು ಯಾವಾಗಲೂ ಇದೇ ಇದೇ ರೀತಿ ಮನೆಯಲ್ಲಿ ನಮ್ಮ ಕಿರಿಕಿರಿ ಎಲ್ಲ ಆಗೋದು, ಉಪದ್ರ ಆಗೋದು, ಯಾವಾಗಲೂ ಅದೇ ಆಗ್ತಿತ್ತು.
ಮದುವೆ ಆಗಿ ಒಂದು ಆರು ವರ್ಷದ ಆರು ತಿಂಗಳಲ್ಲಿ ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟ್ ಆಗಿ ಫಸ್ಟ್ ಮಗುವನ್ನು ಪ್ರೆಗ್ನೆನ್ಸಿಲಿ ನಾನು ಕೆಲಸಕ್ಕೆ ಜಾಬಲ್ಲಿ ಸೇರಿದೆ. ಜಾಬಿಗೆ ಹೋಗುವಾಗ ಒಂದು ಏಳು ಏಳು ತಿಂಗಳಲ್ಲಿ ನನಗೆ ಹೂ ಮುಡಿಸೋದ ಕಾರ್ಯವಾಯಿತು. ಏಳು ತಿಂಗಳಲ್ಲಿ ನನಗೆ ಒಂಥರ ಹೊಟ್ಟೆ ನೋವು ನೋವು ಶುರುವಾಗಿ ಹೊಟ್ಟೆಯಲ್ಲಿ. ಮತ್ತೆ ನಾನು ಇವ್ರ ಹತ್ರ ಹೇಳಿದೆ, ಹೀಗೆ ಹೊಟ್ಟೆ ನೋವು ಬರ್ತದೆ, ಎಂತ ಮಾಡೋದು ಗೊತ್ತಿಲ್ಲ, ನನಗೆ ಕೂರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಇವರು ಕರ್ಕೊಂಡೋದ್ರು. ಕರ್ಕೊಂಡೋಗಿ ಡಾಕ್ಟ್ರಿಗೆ ತೋರಿಸುವಾಗ ಡಾಕ್ಟ್ರ್ ಹೇಳಿದ್ರು, ಇದು ಮಗು ಅಬ್ಡಮಲ್ ಉಂಟು, ಇಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಎಂತ ಮಾಡೋದು ಗೊತ್ತಾಗಲ್ಲ. ಗಂಡನ ಗಂಡನ ಸ್ವಭಾವದಲ್ಲಿ ನನಗೆ ಬೇಜಾರಾಗಿ ದೇವರಲ್ಲಿ ಭರವಸೆ ಇಟ್ಟೆ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ, ನನಗೆ ಮಗು ಬೇಕು, ಆದರೆ ತೆಗಿಲಿಕ್ಕೆ ಮನಸ್ಸಿಲ್ಲ, ನನಗೆ ಉಪಾಯ ಇಲ್ಲ, ಎಂತ ಮಾಡೋದು, ದೇವರ ಮೇಲೆ ಭರವಸೆ ಇಟ್ಟಿದ್ದೇನೆ, ಅವರಿಗೆ ಏನು ಬೇಕಾದರೆ ಹಾಗೆ ಮಾ ಆಗ್ತದೆ ಅಂತೇಳಿ ಅವ್ರು ಡಾಕ್ಟ್ರ್ ಹೇಳಿ ಹೇಳಿದ ಸಲಹೆಯನ್ನು ಸೂಚಿದೆ. ಅವರು ಆ ಮಗುವನ್ನು ನನ್ನ ಈ ಭೂಮಿಗೆ ಬರಲಿಕ್ಕೆ ಬಿಡಲಿಲ್ಲ.
ಆಮೇಲೆ ಹೇಗೂ ಆ ಕಷ್ಟದಿಂದ ಪರಿಹಾರವನ್ನು ಕ ಮೇಲೆ ಬಿದ್ದು ಒಂದು ಪುನಃ ಒಂದು ವರ್ಷದಲ್ಲಿ ಪುನಃ ಪ್ರೆಗ್ನೆನ್ಸಿ ಬಂತು. ಪ್ರೆಗ್ನೆನ್ಸಿ ಬಂದು ಆಗ ನನಗೆ ಧೈರ್ಯ ಇರಲಿಲ್ಲ. ಒಂದು ಒಂದು ಮಗು ಹೋಯ್ತು, ಈಗ ಎರಡನೇ ಮಗು ಎಂತ ಮಾಡಲಿ ಅಂತ. ಆದರೂ ನಾನು ಪ್ರೇಯರಲ್ಲಿ ಮಾ ಪ್ರೇಯರ್ ಮಾಡ್ತಾ ಇದ್ದೆ.
ನಾವು ಮತ್ತು ನಮಗೆ ಒಬ್ಬರು ನೆಂಟರು ಹೇಳಿದರು, ಹೀಗೆ ಹೀಗೆ ಇವನು ಹೀಗೀಗೆ ಒಂದು ಪ್ರೇಯರಿಗೆ ಹೋಗಿ, ಜೀಸಸ್ ಪ್ರೇಯರ್ ಹೋಗಿ.
ಪ್ರೇಯರಲ್ಲಿರುವವರು ಅವ್ರ ಹತ್ರ ಹೇಳಿದೆ, ಹೀಗೆ ನನಗೆ ಧೈರ್ಯ ಇಲ್ಲ, ತುಂಬ ಹೆದರಿಕೆ ಆಗ್ತದೆ. ಅವ್ರು ಹೇಳಿದರು, ದೇವರ ಒಂದೇ ವಾಕ್ಯ, ದೇವರು ನನ್ನನ್ನು ಆಶೀರ್ವಾದಿಸ್ತಾರೆ, ಅವರು ನಿನ್ನನ್ನು ಕೈ ಬಿಡುವುದಿಲ್ಲ ಅಂತ ಹೇಳಿದರು. ದೇವರು ನನಗೆ ಒಳ್ಳೆ ಮಗುವನ್ನು ನನ್ನ ಕೈಗೆ ಕೊಟ್ಟರು. ಅಂದಿನಿಂದ ನನಗೆ ದೇವರಿಗೆ ವಿಶ್ವಾಸ ಬಂತು ನನಗೆ. ಆಮೇಲೆ ಮಗುಗೆ ಪುನಃ ಚಿಕ್ಕ ಮಗುವಿಂದಲೇ ಆ ಮಗುವಿಗೆ ಸ್ವಲ್ಪ ಆರೋಗ್ಯದಲ್ಲಿ ಅನಾರೋಗ್ಯ ಆಗ್ತಾ ಬಂತು. ಆಮೇಲೆ ನಾನು ಹೀಗೆ ಇರುವಾಗ ಸಡನ್ ನನ್ನ ಅತ್ತಿಗೆ ಬಂದರು ಮನೆಗೆ. ಬಲ್ಮಠದಲ್ಲಿ ಜೀಸಸ್ ಕಾಲ್ ಎಂಬ ಪ್ರೇಯರ್ ಟವರ್ ಇದೆ, ಅಲ್ಲಿ ಮಕ್ಕಳನ್ನು ಮಕ್ಕಳಿಗೋಸ್ಕರ ಪ್ರೇಯರ್ ಮಾಡ್ತಾರೆ ಅಂತ ಹೇಳಿದೆ. ಆಯಿತು, ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹೋಗಿ ಅಲ್ಲಿ ಮಕ್ಕಳಿಗೆ ಅವರು ಪ್ರೇಯರ್ಗೆ ಪ್ರೇಯರ್ ಗ್ರೂಪಿಗೆ ಸೇರಿಸ್ತಾರೆ. ಆ ಪ್ರೇಯರ್ ಗ್ರೂಪಿಗೆ ಸೇರಿಸಿದೆ. ಅಂದಿನಿಂದ ನನ್ನ ಮಗಳ ಆರೋಗ್ಯದಲ್ಲಿ ಚೇತರಿಕೆ ಬಂತು. ಅಲ್ಲಿಂದ ನನ್ನ ಗಂಡನಿಗೂ ಹೇಳಿದ್ದು ನಾನು, ಆ ಅತ್ತಿಗೆ ಕರ್ಕೊಂಡೋದ್ರು ಅಲ್ಲಿಗೆ. ನನ್ನ ಗಂಡ, ನಾನು, ಮಕ್ಕಳು ಪ್ರೇಯರಿಗೆ ಹೋಗಿ
ನಾನು ಯೇಸು ಕ್ರಿಸ್ತ ಪ್ರೇಯರಿಗೆ ಹೋಗ್ತಿದ್ದೆ ಬಲ್ಮಠ. ಅಲ್ಲಿಂದ ನಮಗೆ ಯಾವಾಗಲೂ ಮಂಗಳವಾರ ಮಂಗಳವಾರ ಪ್ರಾರ್ಥನೆ ಇತ್ತು. ನನಗೆ ಏನು ಗೊತ್ತಿ ಪ್ರೇಯರ್ ಅಂತಲೇ ಏನು ಗೊತ್ತಿರಲಿಲ್ಲ ನನಗೆ. ಅವರು ಆರಾಧನೆ ಮಾಡ್ತಿದ್ದೆ, ನಾನು ಕೂಡ ಆರ ಆರಾಧನೆ ಮಾಡ್ತಿದ್ದೆ. ನಾನು ಇದೇ ರೀತಿ ಕಂಟಿನ್ಯೂ ಒಂದು ಮೂರು ತಿಂಗಳು ಕಂಟಿನ್ಯೂ ಹೋದೆ. ಹೋದ ನಂತರ ನನಗೆ ಏನೋ ಒಂದು ಕುಡಿಯೋ ವಿಷಯದಲ್ಲಿ ಒಂದು ದೇವರ ವಾಕ್ಯ ಸಿಕ್ಕಿತ್ತು ನಮಗೆ.
ದಿನಾಲು ಬೇಡ್ತಿದ್ವು. ಅಲ್ಲಿ ಬೇಡುವಾಗ ಉಂಟಲ್ಲ ನಮಗೆ ಬೇರೆ ಅನುಭವ, ಏನೋ ದೇವರು ನಮ್ಮಲ್ಲಿ ಮಾತಾಡಿದ ಅನುಭವ ಆಗೋದು, ಹೆದರಬೇಡಿ ನಾನು ನಿಮ್ಮೊಂದಿಗೆ ಇದ್ದೇನೆಂದು ಧೈರ್ಯ ಕೊಡುವ ಅನುಭವ ಆಗ್ತದೆ. ಅಂದಿನಿಂದ ನಾನು ಜೀಸಸ್ ಕಾಲಿಗೆ ಪ್ರೇಯರ್ ಹೋಗಿ ಹೋಗಿ ಮನುಷ್ಯರನ್ನು ನನ್ನ ಕಷ್ಟ ಸುಖ ಹೇಳುವುದು ನಾನು ಬಿಟ್ಟೆ. ಏನು ಕಷ್ಟ ಇದ್ದರೂ ನಾನು ಜೀಸಸ್ ಕಾಲಿಗೆ ಹೋಗಿ ಅಲ್ಲಿ ದೇವರ ಹತ್ರ ಕಷ್ಟ ಸುಖಗಳನ್ನು ಹೇಳಿ ಹೇಳ್ತಾ ಇದ್ದೆ. ಅಲ್ಲಿಯ ಸಿಸ್ಟರ್ಗಳು ತುಂಬ ನಮಗೆ ದೇವರ ವಾಕ್ಯವನ್ನು ಕೊಟ್ಟು ಅವರ ಪ್ರೇಯರದಲ್ಲಿ ನಮಗೆ ಇನ್ನೂ ಉತ್ತಮ ಆಗುವಂತೆ ನಮ್ಮನ್ನು ನೋಡಿಕೊಳ್ಳುತ್ತಾ ಇದ್ರು.
ಒಂದು ಜೀಸಸ್ ಪ್ರೇಯರ್ ಹೋಗುವಾಗ ನಮಗೆ ಇದು ಪ್ಲೀಸ್ the lord ಹೇಳಿದರು. ನಂತರ ನಮಗೆ ಪ್ಲೀಸ್ the lord ಎಂತಲೂ ಗೊತ್ತಿರಲಿಲ್ಲ. ಅಲ್ಲಿ ಹೋಗಿ ನಂತರ ನಾನು ನೆನೆಸಿದೆ, ಏನು ಇವರು ಹೀಗೆ ಹೀಗೆ ಮಾಡ್ತಾರೆ, ಏನು ನಮಗೆ ಎಲ್ಲ ಡೌಟೇ ಇತ್ತು ನಮಗೆ. ನಂತರ ಇದು ಎಂತ ಇರ್ಬೋದಂತ ನಾನು ಹೋಗಿ ನಂತರ ನಮಗೆ ಗೊತ್ತಾಯ್ತು, ಹೀಗೆಲ್ಲ ಪ್ರಯೋಗ ನಂತರ ನಮಗೆ ಏನೆಲ್ಲ ಆಗ್ತದೆ ನಮಗೆ ಜೀವನದಲ್ಲಿ. ಮತ್ತು ನಮಗೆ ಪ್ರೇಯರ್ ಮಾಡುವಾಗ ಒಂದು ಇದು ಮೈಯೆಲ್ಲ ಜುಮ್ ಆಗಿ ಆಯಿತು.
ಮತ್ತು ದೇವರ ಕೃಪೆಯಿಂದ ನನ್ನ ಗಂಡ ಕುಡಿಯೋದನ್ನು ಬಿಟ್ಟರು.
ನಂತರ ನಾನು ಕುಡಿದು ಬಿಟ್ಟೆ ನಾನು.
ಆಗಿರುವಾಗ ನಮಗೆ ಸಡನ್ ನಾವು ಬಾಡಿಗೆ ಮನೆಯಲ್ಲಿದ್ದು, ಬಾಡಿಗೆ ಮನೆಯಿಂದ ವರ್ಷಕ್ಕೊಂದು ಮನೆ, ಹಾಗೆ ಐದು ವರ್ಷದಲ್ಲಿ ನಾವು ಮನೆಯಿಂದ ಮನೆಗೆ ಮನೆಯಿಂದ ಮನೆಗೆ ಸೇರಿಸ್ತಾ ಇದ್ವಿ. ಆ ಮಕ್ಕಳನ್ನು ಕರ್ಕೊಂಡು ನಮಗೆ ಮನೆ change ಮಾಡೋದು ತುಂಬ ಕಷ್ಟವಾಯಿತು. ಆಗ ನನಗೆ ಒಂದು ಮನೆ ಬೇಕೆಂದು ನನ್ನ ಆಸೆ ಆಯಿತು.
ಮುಂಚೆ ನಾನು ಅಲ್ಲಿ ಇಲ್ಲಿ ಅರ್ಜಿ ಹಾಕ್ತಿದ್ದೆ ನಾನು ಗೌರ್ಮೆಂಟಿಗೆ, ಅದಕ್ಕೆ ಚರ್ಚಿಗೆ ಎಲ್ಲ ಏನು ಎಲ್ಲಿ ಕೂಡ ನಮಗೆ ಕೊಡ್ತಾರೆ ಕೊಡ್ತಾರೆ ಹೇಳ್ತಾರೆ ಮಾತ್ರ, ಇದು ಆಗುದಿಲ್ಲ, ಇಲ್ಲಿ ಎಲ್ಲಿ ಹೋದ್ರು ಕೂಡ ಆಗುದಿಲ್ಲ.
ಆಗ ದೇವರಿಗೆ ನಾನು ಮನೆ ಬೇಕೆಂದು ದೇವರ ಹತ್ರ ಪ್ರಾರ್ಥನೆಯನ್ನು ಇಟ್ಟೆ. ಜೀಸಸ್ ಕಾಲ್ ಪ್ರೇ ಸಿಸ್ಟರ್ಗಳಿಗೆ ನಾನು ಹೇಳಿದೆ, ಮನೆಗೆ ನನ್ನ ಮನೆಗೋಸ್ಕರ ಪ್ರೇಯರ್ ಮಾಡಿ ಅಂತ.
ನಂತರ ನಮಗೆ ಈಗೀಗ ಹೇಳಿದ್ರು, ಒಂದೊಂದು ಹೀಗೆ ಮನೆ ಉಂಟು, ನೀವು ಒಂದು ಪ್ರಯತ್ನ ಮಾಡಿ ಹೇಳಿದ್ರು. ನಾವು ಸ್ವಲ್ಪ ಅರ್ಜಿ ಕೊಟ್ಟೆ.
ಒಂದು ತಿಂಗಳಲ್ಲಿ ನಮಗೆ ಮನೆ ಸಿಗ್ಗಿ ಸಿಕ್ಕಿತು. ಈಗ ನಾನು, ನನ್ನ ಮಕ್ಕಳು, ನನ್ನ ಗಂಡ ಈ ಮನೆಯಲ್ಲಿ ಸಂತೋಷವಾಗಿದ್ದೇವೆ. ನಾವು ಪ್ರೇಯರ್ ಟವರ್ ಬಲ್ಮಠ ಜೀಸಸ್ ಕಾಲಿಗೆ ಹೋದ ನಂತರ ನಮಗೆ ದೇವರು ತುಂಬ ಆರೋಗ್ಯವನ್ನು ಅಂತೆ ನಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಮಾಡಿದ್ದಾರೆ. ಆ ಎಲ್ಲ ಅದ್ಭುತಗಳಲ್ಲಿ ಒಂದು ನನ್ನ ಮಗಳ ಆರೋಗ್ಯ ಚೇತರಿಕೆ, ನನ್ನ ಪತಿಯ ಕುಡಿಯುವ ಚಟದಿಂದ ದೂರವಿರಿಸುವುದು, ಅಂತೆ ಸುಂದರವಾದ ಮನೆಯನ್ನು ದಯಪಾಲಿಸಿದ್ದಕ್ಕೆ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಅಂತೆಯೇ ದಿನಕರನವರ ಫ್ಯಾಮಿಲಿಗೂ ಸ್ಟೆಲ್ಲ ದಿನಕರವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.